ಯಾವುದೇ ಒಂದು ಸಂಖ್ಯೆಯನ್ನ ತೆಗೆದುಕೊಂಡು, ಎರಡು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡು ಅದನ್ನು ಅದಲು ಬದಲು ಮಾಡಿದಾಗ, ವ್ಯತ್ಯಾಸ ಮಾಡಿದಾಗ ಮತ್ತು ಮೊತ್ತ ಮಾಡಿದಾಗ ನೇರವಾಗಿ ಉತ್ತರ ಬರಿಬೋದು ಒಂದು ಸೆಕೆಂಡ್ನಾಗ. ಫಾರ್ ಎಕ್ಸಾಂಪಲ್, ಇದೆಷ್ಟದ? ತೊಂಬತ್ತೆರಡು ಅದ. ತೊಂಬತ್ತೆರಡನ್ನ ಅದಲು ಬದಲು ಮಾಡಿದಾಗ ಇಪ್ಪತ್ತೊಂಬತ್ತಾಗತ್ತೆ. ಇದ್ರ ಉತ್ತರ ನೇರವಾಗಿ ಬರಿಬೋದು, ಅರವತ್ಮೂರು. ನಾನು ಲೆಕ್ಕ ಮಾಡಿಲ್ಲ, ಹಿಂಗೆ ಬರ್ದೀನಿ. ಇದ್ರದ್ದು ಒಂದು ನೂರ ಇಪ್ಪತ್ತು ಒಂದು ಬರ್ತದೆ. ಇದನ್ನು ನೇರವಾಗಿ ಬರ್ದೀನಿ. ಇಲ್ಲಿ ವ್ಯತ್ಯಾಸ ಮಾಡೀನಿ, ಇಲ್ಲಿ ಪ್ಲಸ್ ಮಾಡ್ತೀನಿ. ತೊಂಬತ್ತೆರಡರದು ಇಪ್ಪತ್ತೊಂಬತ್ತಾಗುತ್ತೆ. ಇದಕ್ಕೊಂದು ನಿಯಮ ಬರ್ತದ. ಏನಪ್ಪಾ ಅಂದ್ರೆ, ಎ ಬಿ ಇದರ ಅದಲು ಬದಲು ಅಂದ್ರೆ ಬಿ ಎ, ಇದರ ವ್ಯತ್ಯಾಸ ಮಾಡ್ರೆ ಬಂದಂತ ಉತ್ತರ ಯಾವಾಗಲೂ ಡಿವಿಜಿಬಲ್ ಬೈ ನೈನ್ ಆಗಿರ್ತದೆ. ಅದೇ ರೀತಿ A B plus B A, ಇದರ ಮೊತ್ತ ಯಾವಾಗಲೂ ಡಿವಿಜಿಬಲ್ ಬೈ ಲೆವೆನ್ ಆಗಿರ್ತದೆ. ನಾ ಇಲ್ಲಿ ಇಷ್ಟೇ ಮಾಡೀನಿ. ಏನಂದ್ರ, ವ್ಯತ್ಯಾಸ ಮಾಡೋ ಮುಂದ ಒಂಬತ್ತರೊಳಗ ಎರಡನ್ನು ಕಳೀರಿ, ಎಷ್ಟು ಬಂತು? ಏಳು ಬಂತು. ಏಳನ್ನ ಈ ಒಂಬತ್ತು ಗುಣಿಸಿದ್ರೆ ಸಾಕು. ಯಾವ ಒಂಬತ್ತು? ಈ ಡಿವಿಜಿಬಲ್ ಬೈ ನೈನ್ ಇರ್ತದಲ್ಲ, ಇದರಲ್ಲೇ ಗುಣಿಸಿದ್ರ ಏಳು ಒಂಬತ್ತಲೇ ಅರವತ್ಮೂರು. ಇಲ್ಲಿ ಹಂಗೆ ಮಾಡಬೇಕು. ಇದರ ಮೊತ್ತ ಒಂಬತ್ತು ಪ್ಲಸ್ ಎರಡು ಯಾವಾಗಲೂ ಏನು? ಹನ್ನೊಂದು. ಈ ಹನ್ನೊಂದನ್ನ ಎದರಲ್ಲಿ ಗುಣಿಸಿದ್ರೆ ಸಾಕು? ಹನ್ನೊಂದರಲ್ಲೇ ಗುಣಿಸಿದ್ರೆ ಸಾಕು. ಹನ್ನೊಂದು ಹನ್ನೊಂದಲೇ ಒಂದೂರ ಇಪ್ಪತ್ತೊಂದು.